ಏನು ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ.
ಮೇಡಮ್, ಬೆಲೆ ಏರಿಕೆ ಅಂದ್ರೆ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ, ನನ್ನೊಬ್ಬನಿಗೆ ಅಲ್ಲ. ಮಿಡಿಲ್ ಕ್ಲಾಸು ಭಾರಿ ಎಫೆಕ್ಟ್ ಆಗತ್ತೆ. ಮಿಡಿಲ್ ಕ್ಲಾಸ್ ಅವರು ಜಾಸ್ತಿ ಜಾಸ್ತಿ ಎಫೆಕ್ಟ್ ಆಗತ್ತೆ. ಅದು ಗೌರ್ಮೆಂಟ್ ಅವರೆಲ್ಲ ಆಕ್ಷನ್ ತಗೋಬೇಕು. ಅವರು ಏನು ಆಕ್ಷನ್ ತಗೊಳಲ್ಲ ರೇಟ್ ಇನ್ಕ್ರೀಸ್ ಬಗ್ಗೆ. ಓಕೆ, ತರಕಾರಿ ಸ್ವಲ್ಪ ಕಡಿಮೆ ಆಗಿದೆ ಈಗ ಅಷ್ಟೇ, ಮಿಕ್ಕಿದ್ದೆಲ್ಲ ರೇಟ್ ಜಾಸ್ತಿನೇ ಆಗಿದೆಯಲ್ಲ.
ಸರ್, ಈಗ ಸರ್ಕಾರಗಳು ಎರಡು ಸರ್ಕಾರಗಳಿಂದಲೂ ಏರಿಕೆ ಆಗಿದೆ, ಒಂದೇ ಸರ್ಕಾರಗಳಿಂದ ಅಂತ ಅಲ್ಲ.
ಅಲ್ಲ, ಎಲ್ಲ ಗೌರ್ಮೆಂಟ್ ಒಂದೇ ಮೇಡಮ್, ಎಲ್ಲರೂ ಅಷ್ಟೇ. ಯಾರು ಜನಕ್ಕೆ ಹೆಲ್ಪ್ ಮಾಡ್ತಾರೋ ಅವರು ಒಳ್ಳೆ ಗೌರ್ಮೆಂಟ್ ಅಷ್ಟೇ. ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ. ಈಗ ಅವ್ರಿಗೆ ಗೊತ್ತಾಗ್ಬೇಕು ಯಾರಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಯಾರು ಹೆಲ್ಪ್ ಮಾಡ್ತಿಲ್ಲ ಅಂತ.
ಸರ್ಕಾರ ಏನಾದ್ರೂ ಮಾಡೋದಾದ್ರೆ ಜನರಿಗೋಸ್ಕರ ಇಂಥದ್ ಮಾಡ್ಬೇಕಿತ್ತು ಅಂತ ತಮ್ಗೆ ಅನ್ಸುತ್ತಾ?
ಅದು ರೇಟ್ ಕಂಟ್ರೋಲ್ ಮಾಡಬೇಕು. Education, see, almost government schools improve ಮಾಡ್ಕೋಬೇಕು, ಪ್ರೈವೇಟ್ ಸ್ಕೂಲ್ಸ್ನ ಕಡಿಮೆ ಮಾಡ್ತಾ ಬರಬೇಕು. ಈಗ ಎಜುಕೇಶನ್ ಅಂದರೆ ನಿಮ್ಗೆ ಒಂದು ಚಿಕ್ಕ ಮಕ್ಕಳ ಇದು ಮಾಡ್ಬೇಕಂದ್ರೂ UKGಗೆಲ್ಲ 1.5 ಲಕ್ಷ ಚಾರ್ಜ್ ಮಾಡ್ತಿದ್ದಾರೆ. ಯಾರು ಕಂಟ್ರೋಲ್ ಮಾಡ್ತಿದ್ದಾರೆ? ಯಾರು ಕಂಟ್ರೋಲ್ ಮಾಡ್ತಾರೆ ಹೇಳಿ? ಅಷ್ಟೇ ಅಲ್ವಾ? ಎಜುಕೇಷನ್ನು ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ಸ್ ಎಲ್ಲ ಇಂಪ್ರೂವ್ ಮಾಡಿದ್ರೆ ಮಿಡಿಲ್ ಕ್ಲಾಸ್ ಅವ್ರಿಗೆ ಭಾರಿ ಹೆಲ್ಪ್ ಆಗುತ್ತೆ. ಪ್ಲಸ್ ಹೆಲ್ತ್ ಇನ್ಶೂರೆನ್ಸಲ್ಲೆಲ್ಲ GST ಇದೆ, ಅದೆಲ್ಲ ತೆಗಿಬೇಕು. ಹೆಲ್ತ್ ಇನ್ಶೂರೆನ್ಸ್ ಏನು ಇದು ಹೆಲ್ತ್ ಇದಕ್ಕೆ ಏನು ಕಾನ್ಶಿಯನ್ಸ್ಗೆ ಸೆಕ್ಯೂರಿಟಿಗೆ ಮಾಡ್ಕೊತಾರೆ.
ಅದೇ ಮಿಡಲ್ ಕ್ಲಾಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ನಾವೊಂದು ಸ್ವಲ್ಪ ಹೈಯರ್ ಅಪರ್ ಮಿಡಲ್ ಕ್ಲಾಸ್ ಅಂದ್ಕೊಂಡೆ we are facing that heat. So middle ಕ್ಲಾಸ್ಗಂತೂ ತುಂಬ ಕಷ್ಟನೇ ಇದೆ. ಸೊ ಏನಾದ್ರು ಮಾಡ್ಬೇಕು ರೆಗ್ಯುಲೇಟ್ ಮಾಡೋಕ್ಕೆ, at least for the basic needs.
ಈಗ ಸರ್, ಏನಾಗ್ತಿದೆ ಅಂತಂದ್ರೆ ಎರಡು ಸರ್ಕಾರಗಳು, ಒಂದೇ ಸರ್ಕಾರ ಅಂತ ಹೇಳ್ತೇವಲ್ಲ, ಎರಡು ಸರ್ಕಾರಗಳು ಏರಿಕೆ ಮಾಡ್ತಾ ಇರೋದ್ರಿಂದ ಏನನ್ನ ಮಾಡ್ಬೋದಿತ್ತು?
ಮೇಯ್ನ್ ಆಗಿ ಅದೇ ಕಾಮನ್ ಮ್ಯಾನ್ ಮೈಂಡಲ್ಲಿ ಇಟ್ಕೊಂಡು ಯಾವುದೇ ಪಾಲಿಸೀಸ್ ಮಾಡಿದ್ರು I think it will be beneficial, especially for the basic needs. Luxury ಇದಕ್ಕೆ ಏನು ಬೇಕಾದ್ರೂ ಮಾಡಲಿ, ಯಾರು ಏನು ಬೇಕಾದ್ರು, ಬಟ್ ದಿನನಿತ್ಯದ ಸಾಮಗ್ರಿಗಳು ಏನು ಪ್ರೈಸ್ ಹೈಕ್ ಆಗಿದೆ, so that is something which is concerning ಅಷ್ಟೇ.
Thank you madam. ಈಗ ಮನೆ ನಡೆಸೋದು ಹೆಣ್ಮಕ್ಳೇ, ನಿಮ್ಗೆಲ್ಲ ಗೊತ್ತಿರುತ್ತೆ ಎಷ್ಟು ಕಷ್ಟ ಆಗುತ್ತೆ ಅನ್ನುವಂಥದ್ದು.
ಹೌದು.
ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ಗೆ ಎಷ್ಟು ಮಟ್ಟಿಗೆ ಕಷ್ಟ ಆಗ್ತದೆ?
ತುಂಬಾ ಕಷ್ಟ ಆಗ್ತದೆ. ಯಾಕಂದ್ರೆ ಇವಾಗ ಬೇಸಿಕ್ ನೀವೇನು ಅನ್ಬೇಡಿ, ಒಂದು ಅಡುಗೆ ಮಾಡಬೇಕು. ಎಲ್ಲರೂ ನಾವು ಮಾಡೋದೇ ಹೊಟ್ಟೆಗಾಗಿ, ಬಟ್ಟೆಗಾಗಿ. ಯಾವುದೇ ಥರ ಲಕ್ಸುರಿ ಇರ್ಬೋದು ಲೈಫಲ್ಲಿ, ಬಟ್ ಬೇಸಿಕ್ ನೆಸೆಸಿಟೀಸ್ನ ಹೆಚ್ಚಾದರೆ ತುಂಬ ಜೀವನ ನಡ್ಸೋದು ಕಷ್ಟ ಆಗುತ್ತೆ. ಒಂದು ಹಾಲು ಇರ್ಬೋದು, ಮೊಸರು ಇರ್ಬೋದು, ಅದಿಲ್ಲದೆ ದಿನನಿತ್ಯ ಮನೆ ಸಾಗೋದೇ ಇಲ್ಲ. ಒಂದು ಅಕ್ಕಿ, ಬೇಳೆ, ತರಕಾರಿ ಯಾವುದೇ ಇರ್ಬೋದು, ಎಲ್ಲ ಬೆಲೆ ಈಗ ತುಂಬ ದುಬಾರಿ ಆಗ್ತಿದೆ, ಏರ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಸೊ ಬೇಸಿಕ್ ಏನಂತಾರೆ, ಒಂದು ಕಾಮನ್ ಮ್ಯಾನ್ಗೆ ಏನೇನು ಬೇಕು ಅದನ್ನ ಒಂದು ಸ್ವಲ್ಪ ಗಮನದಲ್ಲಿಟ್ಟು, ಈ ಲಕ್ಸುರಿ ಐಟಮ್ಸ್ ನಿಮ್ಮ AC ಇರ್ಬೋದು, ಕಾರ್ ಇರ್ಬೋದು, ಅದು ಎಲ್ಲ ದಿನ ಪ್ರತಿದಿನ ಅಥವಾ ಪ್ರತಿ ಮನುಷ್ಯ ಯೂಸ್ ಮಾಡಲ್ಲ. ಅಂತ ಬೆಲೆ ಇರಲಿ, ಏನು ಏನಂತಾರೆ, ಪ್ರಾಬ್ಲಮ್ ಆಗಲ್ಲ. ಬಟ್ ಬೇಸಿಕ್ ನೆಸೆಸಿಟಿ ಐಟಮ್ಸ್ದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬೆಲೆ ಆದಷ್ಟು ಕಮ್ಮಿ ಆದ್ರೆ ಅನುಕೂಲ.
ಬೆಲೆ ಎಲ್ಲದರಲ್ಲಿ ಆಗ್ತಿದೆ. ಯಾವುದೇ ಅವರು ಸರ್ಕಾರದವರು ಯಾವ್ಯಾವ್ದ್ರಲ್ಲಿ ಯಾವ ಇಲಾಖೆಲಿ ಇನ್ನೂ ಏರಿಸ್ಬೇಕು ಬೆಲೆ ಏರಿಕೆಯನ್ನು ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ, ಹುಡುಕಿ ಹುಡುಕಿ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ಹೇಳೋದು 10%, 5%, 20% ಅಂತ ಹೇಳ್ತಾರೆ. ಆದರೆ 50%, 100% ಆ್ಯಕ್ಚುಲ್ ಆಗಿ ಮಾಡ್ತಾ ಇದ್ದಾರೆ. ನೋಡಿ, ಈಗ ರೈಲ್ವೆ ಮೆಟ್ರೋ ಎಲ್ಲ ಏರ್ಸಿದ್ದಾರೆ, ಅದರಲ್ಲಿ 50%, 30% ಅಂತ ಹೇಳ್ತಾರೆ. ಕೆಲವೊಂದು ಕಡೆಯಲ್ಲಿ 100% ಆಗ್ತದೆ. ಬಸ್ ಏರಿಕೆಯಲ್ಲಿ 15% ಅಂತ ಹೇಳ್ತಾರೆ, ಆದರೆ ಅದು 15% ಆ್ಯಕ್ಚುಲ್ ಅಲ್ಲ. ಆ್ಯಕ್ಚುಲಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಕೆಲವೊಂದು ಕಡೆ ಎಲ್ಲ 50-60% ಆಗ್ತಾ ಇದೆ. ಅದೇ ಥರ ರೈತರದ ವಿಷಯದಲ್ಲಿ ಬಂದರೂ ಕೂಡ ಅವ್ರಿಗೆ ಟ್ರಾನ್ಸ್ಫರ್ಗಳನ್ನ ಇನ್ನೂವರೆಗೆ ಫ್ರೀ ಕೊಡ್ತಾ ಇದ್ರು, ಅದನ್ನು ಕಿತ್ಕೊಂಡಿದ್ದಾರೆ. ಇಂಥ ಎಷ್ಟೋ ಇಲಾಖೆಗಳಲ್ಲಿ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಜನರಿಗೆ ತುಂಬ ಜೀವನ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ. ಈಗಿರೋ ಅವರು ಸದ್ಯಕ್ಕಿರೋ ಈಗ ಫೈನಾನ್ಷಿಯಲ್ ಸ್ವಲ್ಪ ಎಲ್ಲ ಕಡೆ ಕಮ್ಮಿ ಅಂದರೆ ಬಿದ್ದೋಗ್ತಾ ಇದೆ. ಹಿಂಗಾಗಿ ಸಂಬಳ ಎಲ್ಲ ಜಾಸ್ತಿ ಆಗ್ತಾ ಇಲ್ಲ. ಅವ್ರಿಗೆ ಇರೋ ಸಂಬಳದಲ್ಲಿ ಜೀವನ ಮಾಡೋದು ತುಂಬ ತೊಂದರೆ ಆಗ್ತಾ ಇದೆ. ಆದರೆ ಅವರು ದುಡಿಯೋದು ಕಮ್ಮಿ, ಆದರೆ ಖರ್ಚುಗಳು ಜಾಸ್ತಿ ಆಗಿ ಅವ್ರಿಗೆ ಈ ಬೆಂಗಳೂರಲ್ಲಿ ಇರೋಕ್ಕೆ ತೊಂದರೆ ಆಗೋ ಥರ ಆಗ್ತಾ ಇದೆ. ಜನರ ಜೀವನ ತುಂಬ ತೊಂದರೆ ಹೋಗ್ತಾ ಇದೆ.
ಸರ್, ಈಗ ಸರ್ಕಾರ ಇಂಥದ್ರಲ್ಲಿ ಕಡಿಮೆ ಮಾಡ್ಬೋದಿತ್ತು, ಇಂಥದ್ದು ಕೊಡ್ಬೋದಿತ್ತು ಅಂತಂದ್ರೆ ಏನನ್ನ?
ನೋಡಿ, ಅವ್ರಿಗೂ ಈ ಫ್ರೀ ಘೋಷಣೆ ಮಾಡಿದ್ರಿಂದ ತುಂಬ ಬಜೆಟ್ ಬೇಕಾಗಿದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಏರಿಸಿದ್ರೆ ಪರವಾಗಿಲ್ಲ. ಈಗ 100 ರೂಪಾಯಿ ಇರೋದನ್ನ 5 ರೂಪಾಯಿ 10 ರೂಪಾಯಿ ಏರಿಸಿದ್ರೆ ತೊಂದರೆ ಇಲ್ಲ. ಸಡನ್ ಆಗಿ 100-200% ಎಲ್ಲ ಏರಿದ್ರಿಂದ ತುಂಬ ತೊಂದರೆ ಆಗ್ತಾ ಇದೆ. ಈಗ ನಾವು ಟ್ಯಾಕ್ಸ್ ಪೇಯರ್ ಇದ್ದೀವಿ. ನಮಗೆ ಯಾವುದೇ ಥರದ ಗೌರ್ಮೆಂಟ್ಗಳಿಂದ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಯಾವುದೇ ಫ್ರೀ ಅಥವಾ ಯಾವುದೇ ಸ್ಕೀಮ್ಗಳು ಸಿಗ್ತಾ ಇಲ್ಲ. ನಮ್ಗಲ್ದೇನೆ ನಮ್ಮ ತಂದೆ ತಾಯಿ ಇಂಡಿವಿಜುವಲ್ ಆಗಿ ಜೀವನ ಮಾಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ, ಅವ್ರಿಗೂ ಏನು ಹೋಗ್ತಾ ಇಲ್ಲ. ನಾವು ಟ್ಯಾಕ್ಸ್ ಪೇ ಮಾಡಿ ಇಲ್ಲಿ ಇರೋದ್ರಿಂದ ಅವ್ರಿಗೂ ಸಹ ಯಾವುದೂ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅವ್ರಿಗೂ ತಮ್ಮ ಜೀವನ ತುಂಬಾ ತೊಂದರೆ ಆಗ್ತಾ ಇದೆ.
ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅಷ್ಟು ಇಷ್ಟು ಇಲ್ಲ, ತುಂಬ ಸಿಕ್ಕಾಪಟ್ಟೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ದೊಡ್ಡವರು. ಈ ಇವಾಗ cost of living, gold, silver ಎಷ್ಟು ಬೆಲೆ ಏರಿದೆ ಗೊತ್ತಾ? ಒಬ್ಬನು ಕೊಂಡ್ಕೊಳಕ್ಕೂ ಆಗಲ್ಲ. ಆದ್ರೂ ಬಜಾರ್ನಲ್ಲಿ ಸೇಲ್ ಆಗ್ತಾ ಇದೆ. ಬಟ್ ಏನು ಅಂತ ಕಾರಣ ಗೊತ್ತಾಗ್ತಾ ಇಲ್ಲ. ಮಿಡ್ಲ್ ಕ್ಲಾಸ್ ಅವ್ರಿಗೆ ತುಂಬ ತೊಂದರೆ ಆಗಿದೆ ಅಷ್ಟೇ ನಮ್ಮ.
ಈಗ ಸರ್ಕಾರಗಳು, ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ.
ಹಾಂ.
ಎರಡು ಸರ್ಕಾರಗಳು ಹೊಡೆದಾಡ್ತಾ ಇದ್ದಾವೆ, ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವರು. ಏನ್ ಹೇಳ್ತೀರಾ?
ಆದರೆ ಅವರು ಅವ್ರ ಬಗ್ಗೆ ನೋಡು, ಅವ್ರ ಸಮಸ್ಯೆ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಜನ್ರೇಷನ್ ಬಗ್ಗೆ ಸಮಸ್ಯೆ ಯೋಚನೆ ಮಾಡ್ತಾ ಇಲ್ಲ. ಇವಾಗ ಅಗ್ರಿಕಲ್ಚರಲ್ಲೂ ಅಷ್ಟೇ, ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಅನ್ನೋದು, ಫುಡ್ಡು ಅಷ್ಟು ಕಡಿಮೆ ಆಗಿದೆ. ಇವಾಗ 50% ಇಲ್ಲ ಅಗ್ರಿಕಲ್ಚರಲ್ಲು. ಇವಾಗ ಅದನ್ನು ಯೋಚನೆ ಮಾಡಲ್ಲ. ಇವಾಗ ಪ್ರತಿಯೊಂದು ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ ಅಮ್ಮ. ಅದಕ್ಕೆ ಏನು ಮಾಡಬೇಕು ಅಂದರೆ ದೊಡ್ಡವರು ಯೋಚನೆ ಮಾಡಬೇಕು. ದೇಶನ ಯಾವ ಥರ ಬೆಳೆಸಬೇಕು ಅನ್ನೋದು ಅವ್ರಿಗೆ ಬೇಕು. ನಮ್ಮಂಥವ್ರಿಗೆ ಏನು ಜನ ಹೇಳಿದ್ರು ಅದು ವಾತಾವರಣ ಸೆಟ್ ಆಗಲ್ಲಮ್ಮ.
ಈಗ ಚಿನ್ನದ ರೇಟ್ ಆಯ್ತು, ಇನ್ಮೇಲೆ ಬಿಯರ್ ಸಹ ಜಾಸ್ತಿ ಮಾಡುವ ಪ್ಲಾನ್ ಮಾಡ್ತಿದ್ದಾರೆ.
ಹೌದು. ಹಾಂ ಹಾಂ ಹಾಂ.
ಎಲ್ಲದ ರೇಟ್ ಏರಿಕೆ ಆಗೋದ್ರಿಂದ ನಿಮ್ಗೆಲ್ಲ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ಅದು ಏನಂದರೆ ರೇಟ್ ಜಾಸ್ತಿ ಆಗ್ತದೆ. ಪೇಮೆಂಟ್ ಆ ಥರ ಪೇಮೆಂಟ್ ರೇಟ್ ಇದ್ದರೆ ಪರವಾಗಿಲ್ಲ ಮೇಡಮ್.
ಸರ್, ಇಲ್ಲಿ ನೋಡ್ಕೊಂಡು ಮಾತಾಡಿ ಮೇಲೆ.
ಪೇಮೆಂಟು ಇದ್ದರೆ ಪರವಾಗಿಲ್ಲ, ಫ್ಯಾಮ್ಲಿ ಮೇಂಟೈನ್ ಮಾಡಬೇಕು.
ಓಕೆ.
ಆ ಥರ ಇದೆ. ಬಾಡಿಗೆ, ಮನೆ ಬಾಡಿಗೆ 20,000 15,000 ಇದೆ. ಮೇಂಟೈನ್ ಮಾಡೋಕ್ಕೆ ಕಷ್ಟ ಸ್ವಲ್ಪ.
ಓಕೆ.
ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಸ್ವಲ್ಪ ಕಷ್ಟ. ಗೋಲ್ಡ್ ಬೆಲೆ ತಗೋಕ್ಕಾಗಲ್ಲ. ತರಕಾರಿ ಸ್ವಲ್ಪ ನಾರ್ಮಲಾಗಿ ರೇಟ್ ಇದೆ, ಪರವಾಗಿಲ್ಲ. ಅದು ಬಿಟ್ಟರೆ ಅದು ಸ್ಕೂಲ್ ಫೀಸು ಇದೆಲ್ಲ ಸ್ವಲ್ಪ ಕಷ್ಟನೇ. ಪೇಮೆಂಟ್ ಆ ಥರ ಇದ್ದರೆ ಮೇಂಟೈನ್ ಮಾಡ್ಬೋದು.
ಸರ್, ಈಗ ಮನೇಲಿ ಎಷ್ಟು ಜನ ಇರೋದು, ಯಾರೆಲ್ಲ ವರ್ಕ್ ಮಾಡೋದು?
ವರ್ಕ್ ಮಾಡೋದು ನಮ್ಮ ಮಗನ, ನಮ್ಮ ಮಗಳು ವರ್ಕ್ ಮಾಡ್ತಾರೆ. ನಾನು ಈಗ ಸರ್ವಿಸ್ ಆಗೋಯಿತು, ರಿಟೈರ್ಮೆಂಟು. ನಮ್ಮದು ಒಂದು ಪಿಂಚನ್ ಬರ್ತದೆ, PF pension ಬರ್ತದೆ ಅಷ್ಟೇ ಮೇಡಮ್.
ಓಕೆ. ಸರ್, ಈಗ ಸರ್ಕಾರಗಳು ಏನ್ ಮಾಡ್ತಿದಾವೆ, ಬೆಲೆ ಏರಿಕೆ ಮಾಡಿ ಅವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವ್ರು ಎತ್ತಾಕ್ತಿದ್ದಾರೆ.
ಹಾಂ,
ಸೊ ಇದ್ರ ಮಧ್ಯೆ ಜನಸಾಮಾನ್ಯರಿಗೆ ಎಲ್ಲ ಒಂದ್ ಕಡೆ ಹೊಡೆತ ಬೀಳ್ತಾ ಇದೆ ಅಂತ ಅನ್ಸುತ್ತಾ?
ಹೌದು. ಪಾಲಿಟಿಕ್ಸಲ್ಲಿ ಏನು ಮಾಡೋಕ್ಕಾಗಲ್ಲ ಮೇಡಮ್. ಇವ್ರು ಬಂದರೆ ಜಾಸ್ತಿ ಮಾಡ್ತಾರೆ, ಅವ್ರು ಬಂದರೆ ಜಾಸ್ತಿ ಮಾಡ್ತಾರೆ. ಅವ್ರವರು ನೋಡ್ಕೊಳ್ತಾರೆ ಪಾಲಿಟಿಕ್ಸು, ಪಬ್ಲಿಕ್ ನೋಡಲ್ಲ. ಕಾಂಗ್ರೆಸ್ ಬಂದರೆ ಬಜೆಟ್ ಜಾಸ್ತಿ ಆಗ್ತದೆ, BJP ಬಂದರೆ ಬಜೆಟ್ ಜಾಸ್ತಿ ಆಗ್ತದೆ. ಮೇಂಟೈನ್ ಮಾಡೋಕ್ಕಾಗ ಕಷ್ಟ ಮೇಡಮ್.
ಸರ್, ಗಂಡಸರು ಓಟ್ ಹಾಕಿಲ್ಲ, ಗಂಡಸ್ರು ಓಟ್ ಹಾಕಿದ್ರು ತಾನೆ, ಹೆಂಗಸ್ರೇನು ಓಟ್ ಹಾಕಿದ್ರು? ಹೆಂಗಸ್ರಿಗೆ ಎಲ್ಲ ಫ್ರೀ ಬಸ್ಸು, ಅವ್ರಿಗೆ ಮಾತ್ರ ಎಲ್ಲ ಸಲಿಗೆನೂ ಅವ್ರಿಗೆ ಮಾತ್ರ ಕೊಡ್ತಾರೆ. ನಮ್ಗೇನು ಸಲಿಗೆನೂ ಇಲ್ಲ ಸರ್, ಒಂದು ಸಲಿಗೆ ಕೂಡ ಇಲ್ಲ. ಇವಾಗ ಚೀಫ್ ಮಿನಿಸ್ಟ್ರು CM ಸಿದ್ದರಾಮಯ್ಯನವ್ರು ಸರು ಅವರು ಕೂಡ ಎಲ್ಲ ಹೆಂಗಸರಿಗೆ ಸಪೋರ್ಟು, ತಮಿಳ್ನಾಡಾಗಿನೂ ಹೆಂಗಸರಿಗೆ ಸಪೋರ್ಟು. ಗಂಡಸರು ಓಟ್ ಹಾಕಿಲ್ಲ ಸರ್, ಅವ್ರಿಗೂ ಗಂಡಸ್ರಿಗೂ ಪವರ್ ಬೇಕು. ಅವ್ರಿಗೆ ಇಲ್ದಿರ ಹೋದ್ರೆ ಅವ್ರಿಗೂ ಇವಾಗ ಅವ್ರಿಗೂ ಇಲ್ದಿರ ಹೋದ್ರೆ ಇಬ್ಬರಳ್ಗೂ ಸರಿಸಮಾಗಿ ಮಾಡಿದ್ರೆ ಕೂಡ ಸರತದೆ. ಹಂಗೆ ಹಂಗೆ ಮಾಡಬೇಕು ಸರ್. ಇವರು ಎಲ್ಲ ಸ್ಟೇಟ್ದವರು ಹಿಂಗೆ ಮಾಡಬೇಕು. ಹೆಂಗೆ ಇವಾಗ 15 ರೂಪಾಯಿ ಟಿಕೆಟ್ ಅಂದರೆ ಎಲ್ರಿಗೂ 10 ರೂಪಾಯಿ ಟಿಕೆಟ್, ಹೆಂಗಸ್ರಿಗೂ 10 ರೂಪಾಯಿ ಟಿಕೆಟು, ಗಂಡಸ್ರಿಗೂ 10 ರೂಪಾಯಿ ಟಿಕೆಟ್, ಎಲ್ಲ ಸ್ಟೇಟ್ದಾಗೆ ಹಿಂಗೆ ಮಾಡಬೇಕು. ನಾವು ಇದು ಕೇಳ್ಕೊಳ್ತೇವೆ.
ಸರ್, ಈಗ ಎಲ್ಲ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ನಿಮಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಹೌದು ಮೇಡಮ್, ಸಕ್ಕರೆ ರೇಟು, ಹಾಲ್ ರೇಟು ಎಲ್ಲ ಜಾಸ್ತಿ ಆಗಿದೆ ಮೇಡಮ್. ಅದರಿಂದ ಮುಂಚೆ ಎಲ್ಲ 8 ರೂಪಾಯಿ ಮಾರ್ತಾ ಇದ್ದೋ ಸುತ್ತಾಡ್ಕೊಂಡು, ಇವಾಗ 10 ರೂಪಾಯಿ ಮಾಡಿದ್ದೀವಿ. ಆದ್ರೂ ತುಂಬಾ ಕಷ್ಟ ಆಗ್ತಿದೆ ಮೇಡಮ್. ಎಲ್ಲ ಬೆಲೆ ಏರಿಕೆಯಿಂದ ತುಂಬಾ ಕಂಗಾಲಾಗ್ಬಿಟ್ಟಿದೆ ನಮ್ಗೆಲ್ಲ, ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಹೆಂಗೆ ದಿನಕ್ಕೆ, ಮಂತ್ಲಿ, ಒಂದ್ ತಿಂಗಳಿಗೆ ಎಷ್ಟಂತ ದುಡಿತೀರಾ, ಎಷ್ಟಂತ ಖರ್ಚು ಮಾಡ್ಕೊಂಡು ಎಷ್ಟು ಉಳ್ಸಕ್ಕಾಗ್ತದೆ?
ಒಂದು 800 ರೂಪಾಯಿ, 800 900 ರೂಪಾಯಿ ದುಡಿತೀವಿ ಮೇಡಮ್. ಈಗ 1000 ರೂಪಾಯಿ ದುಡಿದ್ರು ಕಮ್ಮಿನೇ. ಯಾಕೆಂದ್ರೆ ಇವಾಗ ಜೀವನ ಸಾಕೋದು ಬೆಂಗಳೂರು ಒಳಗಡೆ ಬಾಡಿಗೆ ಮನೆ ಕಟ್ಕೊಂಡು, ಬಾಡಿಗೆ ಕಟ್ಕೊಂಡು, ಮನೆ ಮಕ್ಕಳು ಸಾಕೊಂಡು, ಸ್ಕೂಲ್ ಎಜುಕೇಶನ್ ಕೊಡಿಸ್ಕೊಂಡು ಜೀವನ ಮಾಡೋದು ತುಂಬಾ ಕಷ್ಟ ಇದೆ. ಹಂಗಾಗಿ ಏನೇ ಮಾಡಿದ್ರು ಮಾಡ್ಲೇಬೇಕು, ವಿಧಿ ಇಲ್ಲ. ಯಾವುದೇ ಬೆಲೆ ಏರಿಕೆ ಆದ್ರೂ ಕೂಡ ಶ್ರಮಪಟ್ಟು ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ಸರ್ಕಾರ ಎಚ್ಚರಿಸ್ಕೊಂಡು ಸ್ವಲ್ಪ ಗಮನಕ್ಕೆ ತಗೊಂಡು ಸ್ವಲ್ಪ ಸರಿಪಡಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಏನು ಮಾಡ್ತೀರಾ ಮಾತು.
ಸರ್, ಈಗ ಸರ್ಕಾರ ಏನ್ ಮಾಡ್ತಾ ಇದೆ, ಅವ್ರ ವಿರುದ್ಧ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ.
ಅದೇ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಹಿಂಗೆ ತಗೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದು ಎಲ್ಲ ಕಡೆಯಿಂದನೂ.
ಏನಾದ್ರೂ ಹೆಲ್ಪ್ ಮಾಡ್ಬೋದು ಸರ್ಕಾರ ಸಾರ್ವಜನಿಕರಿಗೆ, ಇಂಥದ್ ಮಾಡ್ಬೋದಿತ್ತು ಅಂತಂದ್ರೆ?
ಇಲ್ಲ ಮೇಡಮ್, ಎಲ್ಲ ಬೇರೆ ಬೇರೆದೆಲ್ಲ ಹೇಳ್ತಾರೆ, ಇದನ್ನೆಲ್ಲ ಯಾರು ಎತ್ತಿಡಿಯೋರು ಇಲ್ಲ ಮೇಡಮ್. ಇದ್ರ ಬಗ್ಗೆ ಯಾರು ಮಾತಾಡೋರೇ ಇಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಎಲೆಕ್ಷನ್ ಬಂತು ಅಂದ್ರೆ ಅವಾಗ ಮಾತ್ರ ಸ್ವಲ್ಪ ಇದು ಮಾಡ್ತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಮೇಡಮ್.
ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ. ವಿರಾಮದ ಬಳಿಕ ಒಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆಯನ್ನ ಕೇಳ್ತೀನಿ.
1000 ಮದರಾಸ ಬಂದ್, ಪಿಒಕೆಯಲ್ಲಿ ಹೆಚ್ಚಾಯ್ತು ಟೆನ್ಷನ್. ಬ್ಯಾಂಡೇಜ್ ಸುತ್ತೋದು, ಸ್ಟ್ರೆಚರ್ ಬಳಸೋ ಟ್ರೈನಿಂಗ್. 2 ತಿಂಗಳ ರೇಷನ್ ಕೂಡಿಟ್ಟುಕೊಳ್ಳಿ, ಜನರಿಗೆ ಪಾಕ್ ಆದೇಶ. ಸಜ್ಜಾಗಿದೆ ಸೇನೆ, ಸಮರಾಭ್ಯಾಸ, ಗಡಿಯಲ್ಲಿ high alert. POK in danger. ವೀಕ್ಷಿಸಿ ರಾತ್ರಿ 9:27ಕ್ಕೆ. ಲವ್ ಜಿಹಾದ್, 40ಕ್ಕೂ ಹೆಚ್ಚು ಹುಡುಗಿಯರ ಬದುಕು ಬರ್ಬಾದ್. 6 ಜನರ ಗ್ಯಾಂಗ್ ಪ್ರೀತಿ ಹೆಸರಲ್ಲಿ ಮಾಡಿದ್ದು ಚೀಟಿಂಗ್. ಕಿಂಗ್ ಪಿನ್ ಕಾಲಿಗೆ ಬುಲೆಟ್, ಬೆನ್ನತ್ತಿ ಬೇಟೆಯಾಡಿದ್ದೇ great. Blue film, blackmail, jihadi ಕಥೆಯೇ ಭಯಾನಕ. ಪ್ರೇಮದ ಸೆಲೆ, ಕಾಮದ ಬಲೆ.
ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ವ್ಯಾಪಾರಸ್ಥರು ಮಾತ್ರ ಅಲ್ಲ, ಗ್ರಾಹಕರು ಸಹ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಒಂದಷ್ಟು ಗ್ರಾಹಕರು ಇದ್ದಾರೆ, ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಬಸಲಿಂಗಯ್ಯ ಲೂತಿ ಮಠ.
ಓಕೆ ಸರ್, ತಾವು ಬೆಂಗಳೂರವರೇನಾ ಅಥವಾ ಈಗ ಬೆಂಗಳೂರಿಗೆ ಬಂದಿರೋದಾ, ಎಲ್ಲಿ ಅವರು?
ನಾವು ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆಯವರು, ಈಗ ಬೆಂಗಳೂರಿಗೆ ಬಂದಿದ್ದೀವಿ.
ಸರ್, ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗಿದೆ, ನಿಮಗೆ ಗೊತ್ತೇ ಇದೆ. ಸರ್ಕಾರಗಳು, ಎರಡು ಸರ್ಕಾರಗಳು ದರ ಏರಿಕೆ ಮಾಡಿದಾವೆ. ಅದೆಷ್ಟು ಮಟ್ಟಿಗೆ ನಿಮ್ಗೆ ಹೊರೆ ಬೀಳ್ತಾ ಇದೆ?
ಅದು ಈಗಿನ ಎಲ್ಲ ಇದನ್ನ ನೋಡಿದ್ರೆ ಬೆಲೆ ಏರಿಕೆ ಮತ್ತು ಸ್ಯಾಲ್ರಿ ಮತ್ತು ಎಲ್ಲ ನೌಕರರ ಪಗಾರ ಜಾಸ್ತಿ ಆದ ಸಂಬಂಧ ಕೆಲವು ಎಲ್ಲ ಇದ್ರ ಸಂಬಂಧ ಬೆಲೆ ಏರಿಕೆ ಆಗೈತೆ. ಅದು ಸೆಂಟ್ರಲ್ ಗೌರ್ಮೆಂಟ್ದವರು ಮಾಡಿದ್ದಾರೆ ಮತ್ತು ಸ್ಟೇಟ್ ಗೌರ್ಮೆಂಟ್ದವರು ಮಾಡಿದ್ದಾರೆ. ಇದರಲ್ಲಿ ಒಟ್ಟಿನಲ್ಲಿ ಗ್ಯಾರಂಟಿ ಇದ್ರ ಸಂಬಂಧನೂ ಒಂದು ಸ್ವಲ್ಪ ನಮಗೆ ಬೆಲೆ ಏರಿಕೆನೂ ಆಗೈತೆ ಅಂತಂದು ಹೇಳಿದ್ರೆ ತಪ್ಪಾಗೋದು.
ಸರ್, ಈಗ ಬೆಲೆ ಏರಿಕೆ ಆಗಿರೋದ್ರಿಂದ ಜೀವನ ನಡೆಸೋದಕ್ಕೆ ಬಹಳ ಕಷ್ಟ ಆಗ್ತಿದೆ ರೀ. ಮುಂಚೆಗೂ ಈಗೂ ಕೂಡಿಡೋದಕ್ಕೆ ಆಗ್ತಾ ಇಲ್ಲ ಹಣವನ್ನ. ಸೊ ಅದೆಷ್ಟರ ಮಟ್ಟಿಗೆ ಎಫೆಕ್ಟ್ ಬೀಳ್ತಾ ಇದೆ ರೈತರಿಗಾಗಿರ್ಬೋದು, ಮಧ್ಯಮ ವರ್ಗದವರಿಗಾಗಿರ್ಬೋದು?
ಇದು ಬೆಲೆ ಏರಿಕೆ ಆಗೋದ್ರಿಂದ ರೈತರಿಗೆ ಮಾತ್ರ ಎಫೆಕ್ಟ್ ಆಗುತ್ತೆ ಹೊರತಾಗಿ ಉಳ್ಕೆದಾರ ನೌಕರದಾರಿಗೆ ಅವ್ರಿಗೇನು ಎಫೆಕ್ಟ್ ಆಗೋದಿಲ್ಲ. ಮತ್ತು ಉಳ್ಕೆದ ಸ್ವಲ್ಪ ಸಣ್ಣ ಕಾರ್ಮಿಕರಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಇದು ಒಟ್ಟಿನಲ್ಲಿ ರೈತರಿಗೆ ಮಾತ್ರ ಭಾಳ, ಯಾಕಂದ್ರೆ ಅವರಲ್ಲಿ ಬೆಂಬಲ ಬೆಲೆ ತಕ್ಕ ಸಹಿತವಾಗಿ ಗೌರ್ಮೆಂಟ್ದವ್ರು ಇನ್ನೂ ಮಂಜೂರು ಮಾಡೋಲ್ರು, ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ. ಬೆಂಬಲ ಬೆಲೆ, ಅದು ಬೆಂಬಲ ಬೆಲೆ ತಕ್ಕ ಅವ್ರಿಗೆ ಇದು ಬರುವುದಿಲ್ಲ. ಹಂಗಾಗಿ ರೈತರಿಗೆ ಮಾಲಿಗೆ ಕಿಮ್ಮತ್ತಿಲ್ಲಂಗಾಗೈತೆ. ಈಗ ನೌಕರದವ್ರು ಹೆಂಗಾರ ಅಷ್ಟು ಒಂದು ಇನ್ಕ್ರಿಮೆಂಟ್ ಬಂತು ಅಂದ್ರೆ ಅಟ ಹೆಚ್ಚಾಗಿರ್ತತ್ತೆ, ಅವ್ರ ಬೆಲೆ ಏರಿಕೆ ಆಗಿರ್ತತ್ತೆ, ಅವ್ರು ಇದು ಮಾಡ್ತಾರೆ. ಮಧ್ಯಮ ತರಗತಿ ಇರ್ತಂಥವ್ರು ಕಾರ್ಮಿಕರಿಗೆ ಇದು ಬೆಲೆ ಏರಿಕೆ ಭಾಳ ಬಿಸಿಯಾಗಿದೆ.
ಸರ್, ಈಗ ಒಂದ್ ನಿಮಿಷ ಸರ್, ಈಗ ಬೆಲೆ ಏರಿಕೆ ಆಗಿದೆ, ನಿಮಗೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ?
ನಮಗೆ ಎಫೆಕ್ಟ್ ಆಗ್ತದೆ ಅಂದರೆ ಮೇಡಮ್, ಇವಾಗ ಎಲೆಕ್ಟ್ರಿಕ್ ಬಿಲ್ಲೆಲ್ಲ ಜಾಸ್ತಿ ಮಾಡಿದ್ದಾರೆ, ನೀರಿನ ಬಿಲ್ ಹೆಚ್ಚಿಗೆ ಮಾಡಿದ್ದಾರೆ, ಮತ್ತು ಪೇಪರ್ ರಿಜಿಸ್ಟ್ರೇಷನ್ ಚಾರ್ಜು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲ ಮಾಡೋದ್ರಿಂದ ಮಧ್ಯಮ ವರ್ಗದವರಿಗೆ ಮತ್ತು ಬಡ ಜನಗಳಿಗೆ ಭಾರಿ ತುಂಬ ತೊಂದರೆ ಆಗ್ತದೆ.
ಸರ್, ಈಗ ಕೇವಲ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಂತಲ್ಲ, ಎರಡೂ ಸರ್ಕಾರಗಳು ಏರಿಕೆ ಮಾಡಿದವೆ.
ಎರಡು ಹೌದು.
ಅವ್ರು ಏರಿಕೆ ಮಾಡ್ಬಿಟ್ಟು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಜನಸಾಮಾನ್ಯರಾಗಿ ಆಗಿರುವಂತಹ ತಮ್ಗಳಿಗೆ ತಾವೇನ್ ಮಾಡ್ತಾ ಇದ್ದೀರಾ? ತಾವೇನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇಲ್ವಾ? ಅಥವಾ ಸರ್ಕಾರ ಎಷ್ಟೇ ಏರಿಕೆ ಮಾಡಿದ್ರು ಅದನ್ನ ತಡ್ಕೊಳ್ಳುವಂತ ಶಕ್ತಿ ಇದೆಯಾ?
ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಜನಗಳು ಒಗ್ಗೂಡಿ ಮಾಡೋದಿಲ್ಲ. ಅವ್ರು ಏನು ಮಾಡ್ಲಿತ್ತಾರೋ ಅದಕ್ಕೆ ಒಪ್ಕೊಂಡ್ಬಿಡ್ತಾರೆ. ಮಾಡೋಣ ಸ್ಟ್ರೈಕು ಅಂತಾರೆ, ಅಥವಾ ಇದು ಮಾಡೋಣ ಅಂತಾರೆ, ಯಾವುದು ಮಾಡೋಕೆ ಹೋಗಲ್ಲ. ಹಾಗೆ ಅವರು ಇದು ಅಲಕ್ಷ್ಯ ಮಾಡಿಬಿಟ್ಟು ಏನು ಮುಂದೆ ಬರಲ್ಲ. ಅವರು ಮಾಡೋಕೆ ಯಾರು ಮುಂದೆ ಬರಲ್ಲ. ಸುಮ್ಮನೆ ಏನೋ ಮಾಡಿದ್ದಾರೆ ಬಿಡು, ನಾವು ನೋಡ್ಕೊಳ್ಳೋಣ, ಅಯ್ಯೋ ಆಯ್ತಾ ಹೋಗ್ಲಿ ಬಿಡು, ಈ ರೀತಿ ಒಂದು ಜನಗಳಿದ್ದಾರೆ. ಎಲ್ಲರೂ ಒಗ್ಗೂಡಿ ಮಾಡ್ತಕ್ಕಂಥದ್ದು ಯಾರೂ ಇಲ್ಲ. ಸುಮ್ಮನೆ ನಾವು ನೀವು ಹೇಳ್ಕೊಳ್ತೀವಿ ಅಷ್ಟೇ ಹೊರತು ಯಾವುದೂ ಉಪಯೋಗ ಆಗ್ತಾ ಇಲ್ಲ.
ಸರ್, ಈಗ ಹಾಲಿನ ದರ ಜಾಸ್ತಿ ಆಗಿದೆ, ಗ್ಯಾಸ್ ದರ ಜಾಸ್ತಿ ಆಗಿದೆ, ಏನ್ ಹೇಳ್ತೀರಾ ಸರ್?
ಹಾಂ, ಹೌದು. ಜನಗಳ ಸಾಮಾನ್ಯ ತೊಂದರೆ ಆಗ್ತಾ ಇದೆ ಮೇಡಮ್. ಯಾಕೆಂದ್ರೆ ಅವರು ಜೀವನ ನಡೆಸೋದೇ ಭಾರಿ ಕಷ್ಟ. ಅನ್ನೋ ಅವಶ್ಯಕತೆ ವಸ್ತುಗಳೆಲ್ಲ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಅವ್ರು ಹೇಗೆ ಜೀವನ ಮಾಡ್ಬೇಕು ಹೇಳಿ? ಈ ರೀತಿ ಬರ್ತಕ್ಕಂಥ ಆದಾಯದಲ್ಲಿ ಬರೀ ಖರ್ಚೆ ಆದಾಗ ಅವನು ಬೇರೆಯವ್ರನ್ನ ಹತ್ರ ಸಾಲ ಮಾಡ್ಬೇಕಾಗ್ತದೆ. ಸಾಲ ಮಾಡ್ಕೋದಾಗ ಅವನು ಭಾರಿ ಏನು ಸೂಸೈಡ್ ಮಾಡ್ಕೋತಾನೋ ಏನು ಮಾಡ್ಕೋತಾನೋ ಗೊತ್ತಾಗಲ್ಲ. ಈ ರೀತಿ.
ಓಕೆ ಸರ್. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಎಸ್ ಮೇಟಿ ಅಂತ, ಶಂಕರಪ್ಪ ಮೇಟಿ.
ಓಕೆ ಓಕೆ.
ನಾವು ಬಾಗಲಕೋಟೆಯವರು. ನಾವು ಪೆನ್ಷನರ್ಸ್, ಈಗ ರಿಟೈರ್ಡ್ ಗೌರ್ಮೆಂಟ್ ಸರ್ವೆಂಟ್. ನಮಗೆ ಬೆಲೆ ಏರಿಕೆ ಅವ್ರು ಹೇಳ್ದಂಗೆ ನಮಗೆ ತಡ್ಕೋ ಶಕ್ತಿ ಇರ್ಬೋದು ಸ್ವಲ್ಪ ಪೆನ್ಷನರ್ಸಿಗೆ. ಆದರೂ ನಮಗೂ ಪೆನ್ಷನ್ದಲ್ಲಿ 108 ತೊಂದರೆಗಳದಾವ.
ಪ್ರಾಬ್ಲಮ್
ಫಾರ್ ಎಕ್ಸಾಂಪಲ್, ನಮ್ಮ ಕಮ್ಯುಟೇಷನ್ ರಿಕವರಿ ಅಂತಿದೆ, ಅದನ್ನು 15 ವರ್ಷ ಮಾಡ್ತಾರೆ, ಅದು 10 ವರ್ಷ ಮಾಡಬೇಕು, ಅದನ್ನು 15 ವರ್ಷ ಮಾಡ್ತಾ ಇದ್ದಾರೆ. ಅದಕ್ಕೂ ನಮ್ಮ ಗೌರ್ಮೆಂಟಿಗೆ ನಮ್ದು ರಿಕ್ವೆಸ್ಟ್ ಇದೆ, ಕಡಿಮೆ ಮಾಡಿರಿ ಅಂತೇಳಿ. ಆಮೇಲೆ ಪೆನ್ಷನ್ ಒಂದು ಕಡೆಯಿಂದ ಹೆಚ್ಚಾಗ್ತಾ ಇದೆ, ಬಟ್ ನಮಗೆ ರೇಟ್ಸ್ ಬಜಾರ್ದಲ್ಲಿ ಏನು ಹೆಚ್ಚಾಗ್ತಾ ಆ ರೇಟಿಗೆ ಹೆಚ್ಚಾಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನಮಗೆ ತಿಂಗಳಿಗೆ ನಮ್ಗೆ ಈಗ 5,000 ರೂಪಾಯಿ ನಮ್ಗೆ ರೇಟ್ ಹೆಚ್ಚು, ಈಗ ಹೆಚ್ಚು ಖರ್ಚಾಗ್ತಾ ಇದೆ ಅಂದರೆ ನಮ್ಮ ಗೌರ್ಮೆಂಟಿಂದ ಬರೋದು 1,500-2,000 ರೂಪಾಯಿ ಹೆಚ್ಚು ಮಾಡ್ಬೇಕಾದ್ರೆ ಸಾಕಷ್ಟು ಅವರು ಹಿಂಗೆ ಆಗ್ತಾ ಇದೆ. ಅದಕ್ಕೆ ಈಗ ಏನು ಮಾಡೋದಪ್ಪ ಅಂದರೆ, ಮತ್ತೆ ಅವ್ರಿಗೆ ಕೇಳಿದ್ರೆ ಬರೇ ಸೆಂಟ್ರಲ್ ಗೌರ್ಮೆಂಟ್ ಕಡೆ ಹೇಳ್ತಾರೆ. ಅವರು ಸೆಂಟ್ರಲ್ ಗೌರ್ಮೆಂಟ್ದವರು ಕೇಳಿದ್ರೆ, ಇಲ್ಲ ನಾವೆಲ್ಲ ಡೆವಲಪ್ಮೆಂಟ್ ವರ್ಕ್ಸ್ ಭಾಳ ತೊಗೊಂಡಿದ್ದೀವಿ, ಡೆವಲಪ್ಮೆಂಟ್ ವರ್ಕ್ಸಿಗೆ ನಾವೆಲ್ಲ ಖರ್ಚು ಮಾಡ್ತೀವಿ, ನೀವು ಇಂಡಿಯಾನ ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ನಿಜಾನೇ. ಹಿಂಗಾಗಿ ನಾವು ಸ್ವಲ್ಪ ದೇಶಕ್ಕೂ ಸ್ವಲ್ಪ ತ್ಯಾಗ ಮಾಡಬೇಕು ಅಂತ ಹೇಳಿ ಸಹನೆ ಮಾಡಕತ್ತೀವಿ.
ಬೆಲೆ ಏರಿಕೆ ಮಾಡಿದ್ರು ಒಪ್ಪಿಗೆ ಇದೆ, ಒಪ್ಪಿಗೆ ಇದೆ ತಮ್ದು.
ಒಪ್ಪಿಗೆ ಇದೆ, ಒಪ್ಪಿಗೆ ಇದೆ.
ಓಕೆ ಸರ್, ಈಗ ಬೆಲೆ ಏರಿಕೆ ಮಾಡೋದು ಸರ್ಕಾರ ಏನೋ ಮಾಡಿದೆ, ಆದ್ರೆ ಜನರ ಹಿತಾಸಕ್ತಿಗೋಸ್ಕರ ಮಾಡ್ತಾ ಇದೆ ಅಂತ ತಮಗ್ ಅನ್ಸುತ್ತಾ?
ಎಲ್ಲ ಜನರ ಹಿತಗೋಸ್ಕರವಾಗಿ ಅವ್ರು ಮಾಡ್ತಾ ಇಲ್ಲ, ಅವರು ತಮ್ಮ ಸ್ವಾರ್ಥದಗೋಸ್ಕರವಾಗಿ ಇದನ್ನ ಮಾಡ್ತಾ ಇದ್ದಾರೆ ಅಷ್ಟೇ, ಮತ್ತೇನು.
ಈಗ ಬೆಲೆ ಏರಿಕೆ ಅನ್ನುವಂಥದ್ದು ತಮಗೆ ಎಷ್ಟರ ಮಟ್ಟಿಗೆ ಹೊಡೆತ ಬಿದ್ದಿದೆ?
ಬೆಲೆ ಏರಿಕೆ ಅನ್ನೋದು ನಮ್ಮ ನೌಕರಿದಾರಿಗೆ ಭಾಳ ಆದ್ರೆ ಇಂಕ್ರಿಮೆಂಟ್ ಬಂದತಿ, ನಾವು ತಡ್ಕೊಂಡಿದ್ವು. ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಮತ್ತು ಕಾರ್ಮಿಕರಿಗೆ, ದುಡಿಯುವಂಥ ವರ್ಗಕ್ಕೆ ಬಹಳ ತೊಂದರೆ ಆಗಿದೆ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ಪ್ರೊಫೆಸರ್ MA Tenginakai ಅಂತ ಬಾಗಲಕೋಟೆಯವರು.
ಓಕೆ
ಈಗ 60 ವರ್ಷ ಮುಗಿದ ಕೂಡಲೇ ಎಲ್ಲ ಸೀನಿಯರ್ ಆಗಿರ್ತೀವಿ ನಾವು. 80 ವರ್ಷದವರಿಗೆ 20% ಹೆಚ್ಚಿಗೆ ಮಾಡಕತ್ತಾರ ರೀ. ಆದ್ರೆ ನಾವು ವಿಚಾರ ಮಾಡಕತ್ತಿದ್ದೇನು, 60 ಆದವ್ರಿಗೆ 5%, 65 ಆದವ್ರಿಗೆ 10%, ಈ ಟೈಪು.
ಆ ಕಡೆ ನೋಡ್ರಿ, ಆ ಕಡೆ ನೋಡ್ರಿ, ಕ್ಯಾಮ್ರಾ.
80 ವರ್ಷ ಆದ್ಮ್ಯಾಗ 20% ಕೊಡೋದ್ರಾಗ ಅರ್ಥ ಇಲ್ಲ. ಈಗ ನಾವು 65ಕ್ಕೆ ಬಂದ್ವಿ ಅಂದ್ರೆ 5% ಕೊಡಬೇಕು, 70ಕ್ಕೆ ಹೋದ್ರೆ 5% ಹೆಚ್ಚಿಗೆ, ಆಮೇಲೆ 75 ಆದ್ರೆ ಮತ್ತೆ 5%, 80 ವರ್ಷ ಆದ ಕೂಡಲೇ 20% ಕೊಡ್ತಲ್ಲ. ಈಗ 80 ವರ್ಷ ತನಕ ನಾವು ಈಗ 60ರಿಂದ 80 ವರ್ಷದವರೆಗೆ ನಾವು ಸುಮ್ಮನೆ ಖಾಲಿ. ಅವರು 5-5 ವರ್ಷಕ್ಕೆ ಕೊಟ್ಕೋತ ಹೋದ್ರೆ ಅನುಕೂಲ ಆಕ್ಕದಂತ it is my opinion.
Okay sir, ಈಗ ತಮ್ಮ ಸಮಸ್ಯೆನ ತಾವು ಹೇಳ್ಕೊಂಡ್ರಿ ಈಗ ಸರ್ಕಾರದ ಮುಂದೆ. ಇದು ನಿಮ್ಮ ಸಮಸ್ಯೆ ಆದ್ರೆ ಬೆಲೆ ಏರಿಕೆ ಅನ್ನುವಂತದ್ದು ಸಾರ್ವಜನಿಕರ ಸಮಸ್ಯೆ ಆಗಿದೆ. ಸೊ ಮಿಡಲ್ ಕ್ಲಾಸ್ ಅವರಿಗೆ ಹೆವಿ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಮಾಡಿರೋದು ಸರಿ ಅಂತ ತಾವ್ ಹೇಳ್ತೀರಾ?
ಇದು ನನಗನ್ಸಿದ ಮಟ್ಟಿಗೆ ಬೆಲೆ ಏರಿಕೆ ಮಾಡಬಾರ್ದಾಗಿತ್ತು, ಮಾಡಬಾರ್ದು, ಅದು ತಪ್ಪು. ಆದ್ರೆ ಅದ್ರ ತಕ್ಕಂತೆ ಏನೋ ನೌಕರದವರಿಗೆ ಕೊಡ್ತಾರೋ, ಆದ್ರೆ ಅದು ಉಪಯೋಗ ಇಲ್ಲ, ಬಹಳ ಮಂದಿಗೆ ಅದರಿಂದ ತೊಂದರೆ ಆಗ್ತದೆ. ಹೀಗಾಗಿ ಬೆಲೆ ಏರಿಕೆ ಮಾಡಿದ್ದು ಬಹಳ ತಪ್ಪಂತ ನಾನು ಹೇಳ್ತೇನೆ.
ಸರ್, ಈಗ ಸರ್ಕಾರಗಳು ಯಾವ್ದನ್ನೇ ಮಾಡಿದ್ರು ಜನರ ಹಿತಕ್ಕಾಗಿ ಮಾಡ್ತಾರೆ ಅನ್ನುವಂತದ್ದು ನಿಮಗ್ ಅನ್ಸುತ್ತಾ? ಈಗ ಬೆಲೆ ಏರಿಕೆ ಜನರ ಹಿತಕ್ಕಾಗಿ ಮಾಡಿರುವಂತದ್ದು?
ಮೇಡಮ್, ಈಗೇನು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರಲ್ಲ, ಅದ ಸದುಪಯೋಗಕ್ಕಿಂತ ದುರುಪಯೋಗನೂ ಭಾಳ ಆಗಕತ್ತಿದೆ. ಅದಕ್ಕೆ ಆ ಗ್ಯಾರಂಟಿಗಳನ್ನ ಆದಷ್ಟು ಕಡಿಮೆ ಮಾಡೋದು ಒಳ್ಳೇದು ಒಳ್ಳೇದು.
ಕಡಿಮೆ ಮಾಡೋದೈತೇನೋ ವಾಶೌಟ್ ಮಾಡೋದು ಬಿಟ್ಟ ಬಿಡು.
ಯಾಕೆ ಸರ್ ತಾವ್ಯಾರು ಉಪಯೋಗ ಮಾಡ್ಕೊಳ್ತಿಲ್ವಾ ಯೋಜನೆಗಳನ್ನ?
ಅಲ್ಲ, ಮಾಡ್ಕೋತಿದ್ರ ದುರುಪಯೋಗ ಭಾಳ ಆಗತ್ತಿದ. ಕೆಲವೊಬ್ರಿಗೆ ಉಪಯೋಗ ಆಗ್ಯದ, ಇಲ್ಲಿ ಉಪಯೋಗ ಇಲ್ಲ ಅಂತ ಹೇಳೋದಿಲ್ಲ ನಾವು. ಆದ್ರೆ ಉಪಯೋಗಕ್ಕಿಂತ ದುರುಪಯೋಗನೇ ಭಾಳ ಅದ. ಅದಕ್ಕೆ ಗ್ಯಾರಂಟಿ ಸ್ಕೀಮ್ಗಳನ್ನ ಎಲ್ಲ ಮಟ್ಟದಾಗೂ ತೆಗೆದು ಬಿಡ್ಬೇಕು ಅನ್ನುವಂಥದ್ದು ನಮ್ಮ ವಿನಂತಿ.
ಈಗ ಬೆಲೆ ಏರಿಕೆಯನ್ನು ಮಾಡಿದ್ರು, ಹಾಲಿನ ದರ ಹೆಚ್ಚಳ ಮಾಡಿದ್ರು, ಎಲ್ಲವನ್ನು ಆಯ್ತು. ಹಾಗಾದ್ರೆ ಸರ್ಕಾರ ಈ ಸದ್ಯಕ್ಕೆ ಸಾರ್ವಜನಿಕರಿಗೋಸ್ಕರ ಏನ್ ಮಾಡ್ಬೇಕು ಅಂತ ತಾವ್ ಹೇಳ್ತೀರಿ?
ಮೇಡಮ್, ಈಗ ಏನಾಗ್ಯದ, ಮಧ್ಯಮ ವರ್ಗದವ್ರಿಗೆ ಹೊರತು ಬೀಳುತ್ತ ಹೊರತಾಗಿ ಈ ಶ್ರೀಮಂತರಿಗೆ ಅದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಅದ್ರ ಸಲುವಾಗಿ ಮತ್ತೆ ಆದಷ್ಟು ಈ ರೈತರ ಬೆಲೆಗಳನ್ನ ಜಾಸ್ತಿ ಮಾಡಬೇಕು. ಆ ನಂತರ ಈ ಸರ್ಕಾರ ಏನು ಈ ಫ್ರೀಯಾಗಿ ಏನು ಕೊಡ್ತದಲ್ಲ, ಅವನ್ನೆಲ್ಲ ಬಂದ್ ಮಾಡ್ಬೇಕಂತ ನಮ್ಮ ಅಪೇಕ್ಷೆ.
ಅದನ್ ಬಿಟ್ಟು ಬೇರೆ
ಈ ಲೋನಿನ ಸಾಲ ಸೌಲಭ್ಯಗಳನ್ನ ಏನು ಸಬ್ಸಿಡಿ ಕೊಡ್ತಾರಲ್ಲ, ಅವನ್ನೆಲ್ಲ ಬಂದ್ ಮಾಡಿದ್ರೆ ರೈತರಿಗೂ ಅನುಕೂಲ ಆಗತ್ತೆ. ಆನಂತರ ಎಲ್ಲರೂ ಸರಿಯಾಗಿ ಈಗ ಏನು ಈ ಗ್ಯಾರಂಟಿಗಳಿಂದ ದುಡಿಯುವಂಥ ಪ್ರವೃತ್ತಿನೂ ಭಾಳ ಕಡಿಮೆ ಆಗಿಬಿಟ್ಟದ ಹಳ್ಳಿಯಲ್ಲಿ. ರೈತರು ಈಗ ಹೆಚ್ಚು ದುಡಿಯೋದನ್ನ ಕಡಿಮೆ ಆಗಿಬಿಟ್ಟದ ಈಗ.
ಸರ್, ಈಗ ಏನಂದ್ರಿ, ಮ್ಯಾಲ ಕೇಂದ್ರ ಸರ್ಕಾರನು ರೇಟ್ನ ಜಾಸ್ತಿ ಮಾಡೈತಿ, ರಾಜ್ಯ ಸರ್ಕಾರನು ಜಾಸ್ತಿ ಮಾಡೈತಿ. ಮಾಡ್ಬಿಟ್ಟು ಅವ್ರ ವಿರುದ್ಧ ಇವ್ರ, ಇವ್ರ ವಿರುದ್ಧ ಅವ್ರು ಹೊಡೆದಾಡತ್ತಾರ. ಇದ್ರ ಮಧ್ಯ ಅದೇನ್ ತಂದೆ ತಾಯಿ ಮಧ್ಯೆ ಕೂಸ್ ಬಡುವ ಆಯ್ತ ಅನ್ನಂಗ ಜನಸಾಮಾನ್ಯರೇನಾರು ಬಡವ್ರು ಆಗಿದಾರ?
ಆಗಿದ್ದಾರೆ, ಬಡವ್ರು ಆಗಿದಾರ. ಆ ನಂತರ ಅವ್ರ ಮ್ಯಾಗ ಇವ್ರು, ಇವ್ರ ಮ್ಯಾಗ ಅವ್ರು ಹೇಳ್ಕೊಂತನ ನಡಕ ಮಧ್ಯಮ ವರ್ಗದವ್ರಿಗೆ ಹೊರತು ಬೀಳಕ್ ಹೊರತಾಗಿ ಇದರಿಂದ ಯಾವ್ದು ಪ್ರಯೋಜನ ಇಲ್ಲ.
ಅದ್ರೊಳಗೆ ಅತ್ತೆ ಸೊಸೆಯವ್ರಿಗೂ ಪ್ರಾಬ್ಲಮ್ ಆಗತ್ತದ.
ಹಾ,
ಅತ್ತಿಗೆ ಬರಾಕತ್ತದ, ಸೊಸೆ ಅಲ್ಲಿ ಸೊಸೆಗೆ ಬರ್ತದ ಅತ್ತಿ. ಹೀಗಾಗಿ ಅವರಲ್ಲಿ ಒಂದು ನಮೂನಿ ಹೊಡೆದಾಟ ಅಥವಾ ಏನಂತೀರಿ ನೀವು ಅದಕ್ಕೆ, ಹಾಗಾಗ್ಬಿಟ್ಟ ಜಗಳ ಜಗಳ ಸಿಕ್ಕಾಪಟ್ಟೆ.
ತಮ್ಮ ಹೋಟಿನ ಸಲುವಾಗಿ
ಹೀಗಾಗಿ ಇದೆಲ್ಲ ಮಾಡಬಾರ್ದು. ಹೋಟೆಲ್ ಸಲುವಾಗಿ ಇದೇನ್ ಮಾಡಕತ್ತಾರ ಅದು ತಪ್ಪು.
ಅವ್ರಿಗೆ ಯಾಕೆ ಕೊಡ್ಬೇಕು? ಯಾಕೆ ನಮಗೆ ನಾವು ಓಟ್ ಹಾಕಿಲ್ವಾ?
ಗಂಡ್ಮಕ್ಳನ್ನ ಊಟ ಹಾಕಿಲ್ಲ,
ನಾವು ಓಟ್ ಹಾಕಿಲ್ವಾ? ಬರೀ ಹೆಣ್ಮಕ್ಳು ಅಷ್ಟೇ. ನಾವು ಇವತ್ತು ಸ್ಟ್ಯಾಂಡಿಂಗ್ ಅಲ್ಲೇ, ನಮಗೆ ಬಸ್ಸಲ್ಲಿ ಸೀಟ್ ಸಿಗಲ್ಲ. ನಾನು ಹಳ್ಳಿಯಿಂದ ಬಂದವನು. ನಾನು ಒಬ್ಬ ಬಹಳ ಬಡತನದಿಂದ ಇವತ್ತು ದುಡಿಯೋಕೆ ಅಂತ ನಾನು ಬೆಂಗಳೂರಿಗೆ ಬಂದವನು. ಇವತ್ತು ಹಳ್ಳಿ ಒಳಗೆ ಕೆಲಸಗಾರ ಸಿಗಲ್ಲ. ಆರಾಮಾಗಿ ಖಾಲಿ ಕುಂತು ಕೆಲಸ ಮಾಡ್ತಾರೋ ಹೊರತು ಕೆಲ್ಸಕ್ಕೆ ಬರಲ್ಲ. ಹಾಗಾಗಿ ಮೇಡಮ್, ಈಗ ನಮಗೆ ಕೊಟ್ಟಿದ್ದಾರೆ ಮನೆಯಿಂದ ಕರೆಂಟ್ ಬಿಲ್ ಫ್ರೀ ಅಂತ ಕೊಟ್ಟಿದ್ದಾರೆ. ಕರೆಂಟ್ ಬಿಲ್ ಆಯ್ತು, ನಾನು ಕಮರ್ಷಿಯಲ್ ದುಡಿಮೆ ಮಾಡೋನು, ನನಗೆ ಅಲ್ಲಿ ಡಬಲ್ ಹೊಡ್ತ.
ಕಮರ್ಷಿಯಲ್ ಇಲ್ಲ.
ಮನೆಯಿಂದ ಮನೆಯ ಕರೆಂಟ್ ಬಿಲ್ನ ಅಂಗಡಿಗೆ ಕಟ್ಟದಂಗೆ ಆಗುತ್ತೆ. ಹೌದು, ಅದ್ರಲ್ಲಿ ವ್ಯತ್ಯಾಸ ಏನಿದೆ ಅಲ್ವಾ ಮೇಡಮ್?
ಹೌದು ಸರ್, ಈಗ ನೀವ್ ಹೇಳಿದ್ರಿ ಮನ್ಯಾಗ ಭೇದ ಭಾವ ಮಾಡ್ದಂಗ ಆಗತೈತಿ ಅಂತ ಹೇಳಿದ್ರಿ. ಹೆಂಡತಿ ಕೊಟ್ಟು ಮನೇಲಿ ಅಂದ್ರೆ ಗಂಡನ್ ಕೊಡ್ತಾ ಇಲ್ಲ, ಮನೇಲಿ ಸ್ತ್ರೀಯರಿಗೆ ಕೊಡ್ತಿದ್ದಾರೆ, ಪುರುಷರಿಂದ ಕಿತ್ಕೋತಾ ಇದಾರೆ. ನಿಮ್ ಕಡೆ ನೀವು ನೋಡಿರ್ತೀರಾ, ಅದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ ಸರ್?
ಭಾಳ ಮೇಡಮ್, ಭಾಳ. ಇದು ಮಧ್ಯವರ್ತಿಗಳಿಗೆ ಇನ್ನೂ ಹಿಂಗೆ ಒಂದ್ ಎರಡು ಸರ್ಕಾರ ಹೋಯ್ತು ಅಂದ್ರೆ ಅವರು ಪೂರ್ತಿ ಈಗ ಹೈ ಲೆವೆಲ್ನಲ್ಲಿ ಇದ್ದವರಿಗೆ ಅವ್ರಿಗೆ ತೊಂದರೆ ಆಗಲ್ಲ. ಏನ್ ಮಧ್ಯವರ್ತಿಗಳಿದಾರಲ್ಲ, ಆಮೇಲೆ ದಿನಗೂಲಿ ನೌಕರರು ಅವ್ರು ಹೆಂಗೋ ಇವತ್ತಿನ ಜೀವನ ಇವತ್ತಿನ ಹೊಟ್ಟೆಪಾಡು ದುಡಿತಾರೆ, ಅಷ್ಟ್ ಮಾಡ್ತಾರೆ. ಏನ್ ಮಧ್ಯವರ್ತಿಗಳಿದಾರಲ್ಲ ಅವ್ರಿಗೆ ಬಹಳ ತೊಂದ್ರೆ. ಮುಂದೆ ಅವರು ಪೂರ್ತಿ
ಸರ್, ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಾವು ಹೇಳಿದ್ರಿ, ಆದ್ರೆ ನನ್ನ ಪ್ರಶ್ನೆ ಇರೋದು ಬೆಲೆ ಏರಿಕೆ ಬಗ್ಗೆ.
ಬೆಲೆ ಏರಿಕೆ ಬಗ್ಗೆ.
ಏರಿಕೆ ಆಗಿದೆ, ನಿಮ್ಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಹೌದು ಮೇಡಮ್, ಬೆಲೆ ಏರಿಕೆ ಬಗ್ಗೆ ಯಾಕೆ ಮಾಡಿದಾರೆ ಅಂದ್ರೆ, ಈಗ ಬಸ್ಸಲ್ಲಿ ಒಬ್ರು ಅಡ್ಡಾಡ್ತಿದ್ರು ಲೇಡೀಸು, ಈಗ 5 ಜನ ಅಡ್ಡಾಡ್ತಾರೆ. ಯಾಕಂದ್ರೆ ಫ್ರೀ. ಆ ದುಡ್ಡನ್ನ ಸರ್ಕಾರ ತೆಗಿಬೇಕು ಮೇಡಮ್. ಹೆಂಗ್ ತೆಗಿಬೇಕು? ಬೆಲೆ ಏರಿಕೆ ಮಾಡುತ್ತೆ, ಸಾರ್ವಜನಿಕರು ಹೊರ್ತು ಬೀಳುತ್ತೆ. ಅದಲ್ರಿ ಸರ್? ಹೌದು,
ಈಗ ಗಂಡ್ ಮಕ್ಕಳಿಗೆ ಗಂಡಸರಿಗೆ ಬಸ್ನಾಗ ಹೋಗಕ್ ಅವಕಾಶನೇ ಇರ್ಲಾರ್ದಂಗ ಆಗ್ಬಿಟ್ಟದ.
ಸೀಟ್ ಸಿಗಲ್ಲ,
ಈಗ ಸೀಟ ಸಿಗಲ್ಲ, ಯಾವ ಬಸ್ಸಿಗೆ ಹೋದ್ರು ಸೀಟ್ ಸಿಗಲ್ಲ, ಬರೇ ಜಗಳ, ಹೆಣ್ಮಕ್ಳ ಜಗಳ.
ಇಲ್ಲಾಂದ್ರೆ ಜಗಳ.
ಹೆಣ್ಮಕ್ಳ ಜೊತೆ ನೀವು ಜಗಳ ತೆಗಿತಿದ್ದೀರಾ?
ಏ ನಾವು ತೆಗಿಯೋದಿಲ್ಲ, ಅವರೇ ತೆಗಿತಾರ. ನಮ್ ಕೂಡಾಕ ಜಾಗ ಇರಲ್ಲ ಮೇಡಮ್.
ಅಲ್ಲ ಮೇಡಮ್, ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ ಅಂತ ನಾವು ಸಿಟ್ಟಲ್ಲ, ನಾವು ಸಿಟ್ಟಂತಲ್ಲ. ಆದ್ರೆ ತೊಂದ್ರೆ ಆಗ್ತಿರೋದ್ನ ಈಗ ಬೆಲೆ ಏರಿಕೆ ಹೊಡ್ತಾ ಯಾರು ಅನುಭವಿಸ್ಬೇಕು ಹೇಳಿ? ಮನೆಯಲ್ಲಿ ಒಬ್ಬ ಯಜಮಾನ ದುಡಿಯೋತಕ್ಕಂತ ಅನುಭವಿಸ್ಲೇಬೇಕು
ಅಲ್ಲ, ಸೀನಿಯರ್ ಸಿಟಿಸನ್ ಇದ್ದವ್ರಿಗೆ ಏನಾರ.
ಅಲ್ಲ?
ಸರ್ ಬನ್ನಿ ಸರ್, ತಮ್ಮ ಹೆಸರು?
ನಲ್ಲೇಗೌಡರು ಅಂತ.
ಸರ್, ಈಗ ಬೆಲೆ ಏರಿಕೆ ಆಗಿದೆ, ನಿಮಗೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಬಿದ್ದಿದೆ?
ಅಯ್ಯೋ ರಾಮ, ಏನು ತಗೊಳಕ್ಕಾಗಲ್ಲ, ಇಟ್ಕೊಳಕ್ಕಾಗಲ್ಲ. ಏನು ಬೆಂಗಳೂರು ಜೀವನ ತುಂಬ ಕಷ್ಟ ಆಗ್ಬಿಟ್ಟಿದೆಮ್ಮ. ಬೆಂಗಳೂರು ಜೀವನ ತುಂಬ ಕಷ್ಟ ಆಗ್ಬಿಟ್ಟಿದೆ. ನಾವು ಇರೋಕ್ಕೂ ಆಗಲ್ಲ ಬೆಂಗಳೂರಲ್ಲಿ, ಹೊರಡ್ಬೇಕು ಅನಿಸ್ತದೆ, ಇಲ್ಲ ಊರು ಬಿಟ್ಟು ಹೋಗ್ಬೇಕು. ಇಲ್ಲಿದ್ದಾಗ ಅದಕ್ಕೆ ನಮ್ಮದು ಕೋಲಾರ, ಬೇಸಿಕ್ಲಿ ನಾವು ಕೋಲಾರ ಅಗ್ರಿಕಲ್ಚರಿಸ್ಟು.
ಯಾವ ಊರು ಸರ್ ತಮ್ಮದು?
ನಾ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್.
ಓಕೆ ಸರ್, ಈಗ ತಾವು ಬೆಂಗಳೂರು ಜೀವನ ನೋಡಿದೀರಾ, ನಿಮ್ಮೂರ್ನ ಜೀವನನೂ ನೋಡಿದೀರಾ.
ಹಾಂ,
ಇಂತಹ ಬೆಲೆ ಏರಿಕೆ ಬಿಸಿಯಲ್ಲಿ ಬೆಂಗಳೂರಲ್ಲಿ ಬದುಕೋದು ತುಂಬಾ ಕಷ್ಟ.
ಕಷ್ಟ ಇದೆ.
ಇದ್ರ ಮಧ್ಯೆ ಮಿಡಲ್ ಕ್ಲಾಸ್ ಅವರು ಬದುಕ್ತಾ ಇದ್ದಾರೆ.
ಮಿಡ್ಲ್ ಕ್ಲಾಸ್ ಅವ್ರಿಗೆ ಅದು ಕಷ್ಟ ಇರೋದು, ಬಡವ್ರಿಗೆ. ಅವ್ರಿಗೆ ಎಲ್ಲಿಂದ ಬರ್ತಾರೆ? ಒಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿದ್ರೆ ಒಂದು ಹೊತ್ತಕ್ಕೆ ಊಟಕ್ಕೆ ಬರ್ತದೆ, ಅವತ್ತೊಂದು ಏನೋ ಮಾಡ್ಕೋತಾರೆ, ಒಂದು ಸ್ವಲ್ಪ ಡ್ರಿಂಕಿಂಗ್ ತಗೊಳ್ತಾರೆ, ಅಲ್ಲಿಗೆ ಮಲ್ಕೊಳ್ತಾರೆ, ಅಷ್ಟೇ ಅವ್ರ ಜೀವನ. ಐಷಾರಾಮಿ ಇದ್ರೆ ಅಂದರೆ ನಿಮಗೆ 30% ಟ್ಯಾಕ್ಸ್ ಕೊಡು, ಅದು ಕೊಡು, ಇದು ಕೊಡು, ಎಲ್ಲಿಂದ ಕೊಡ್ತೀರಮ್ಮ? ಇವಾಗ ಬೆಂಗಳೂರು ನಗರದಲ್ಲಿ ನಮ್ಮ ಒಂದು ಸೈಟ್ ಇದ್ದರೆ ಅದ್ರ ಖಾತೆ ಮಾಡ್ಬೇಕಂದ್ರೆ ಡಬಲ್ ಟ್ಯಾಕ್ಸ್ ಕಟ್ಟು ಅಂತ ಹೇಳ್ತಾರೆ. ಖಾತೆ ಇಲ್ದಿದ್ರೆ ಲೋನ್ ಕೊಡಲ್ಲ. ಲೋನ್ ತಗೊಬೇಕಂದ್ರೆ ನಮಗೆ ಈ ಖಾತಾ ಇಲ್ಲ, ಈ ಖಾತಾ ಆಗ್ಬೇಕಂದ್ರೆ ಅಲ್ಲಿ ಲಂಚ ಕೊಡಬೇಕು. ಎಲ್ಲಿಂದ ಕೊಡ್ತೀರಿ? ಈ ಸರ್ಕಾರನ, ಸರ್ಕಾರ ನಿಜವಾದ ಸರ್ಕಾರನ? ಈ ಸರ್ಕಾರ ನಡೀತದ? ಈ ಜನರನ್ನ ರಕ್ತ ಹಿಂಡ್ತಾವ್ರೆ. ಎಲ್ಲ ಹೇಳೋದೆಲ್ಲ ಯಾರಿಗೂ ಒಂದು ರೂಪಾಯಿ ಕೊಟ್ಬಿಡಿ, ಅಯ್ಯೋ ನೀವು ಯಾರಿಗೂ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಖಾತೆ, ಈ ಖಾತೆ ದಯವಿಟ್ಟು ಯಾರಿಗೂ ಕೊಡಬೇಡಿ ಅಂತಿಲ್ಲ. ಅಲ್ಲಿ ಕೇಳಿದ್ರೆ ಸ್ವಾಮಿ ಅವ್ರು ಹೇಳ್ತಾರೆ ಅದು ನಡೆಯಲ್ಲ, ನಿಮ್ದು EC ಇಲ್ಲ, ನಿಮ್ಮ ಖಾತೆ ಇಲ್ಲ, ಆಮೇಲೆ ಇದು ರೆವಿನ್ಯೂ ಸೈಟು, ಇದಕ್ಕೆ ಕೊಡಕ್ಕೆ ಬರಲ್ಲ ಅಂತಾರೆ. ಕಮಿಷ್ನರ್ಗೆ ಹೋಗಿ ಕೇಳಿದ್ರೆ ಕಾರ್ಪೊರೇಷನ್ ಇವರು ಮುನ್ಸಿಪಲ್ ಕಮಿಷ್ನರ್ಗೆ ಅವ್ರು ಹೇಳ್ತಾರೆ, ನಮ್ಮ ಗಮನಕ್ಕೆ ಬಂದಿರೋದು ನೋಡಪ್ಪ, ನಮ್ಮಲ್ಲಿ ನೀನು ಆಧಾರ್ ಕಾರ್ಡ್ ಕೊಡಬೇಕು, EC ಕೊಡಬೇಕು, ನಿಮ್ಮ ಸೈಟ್ ಡಾಕ್ಯುಮೆಂಟ್ ಕೊಡಬೇಕು, ಟ್ಯಾಕ್ಸ್ ಕೊಡಬೇಕು, ಕಟ್ಟಬೇಕು, ಡಬಲ್ ಟ್ಯಾಕ್ಸ್ ಕಟ್ಟಬೇಕು, ಆಮೇಲೆ ಫೋಟೋಸ್ ಎಲ್ಲ ಹಾಕಬೇಕು. ಇದರಲ್ಲಿ ಯಾವುದೋ ಒಂದು ಇರಲ್ಲ. EC ತಗೊಂಬರಕ್ಕೆ ಹೋದ್ರೆ EC ಸಿಕ್ಕಲ್ಲ, EC ಸಿಕ್ಕಲ್ಲ ಅಂದ್ರೆ ನಿನ್ನ ಖಾತೆ ಆಗಲ್ಲ. ಈ ಖಾತೆ ಏನಕ್ಕೆ ಮಾಡಬೇಕು? ಕಾಸು ಕೊಟ್ರೆ ಎಲ್ಲ ಆಗುತ್ತೆ. ಕಾಸು ಕೊಟ್ಬಿಟ್ರೆ ನೀನೇನು ಕೇಳಲ್ಲ, ECನೂ ನೋಡಲ್ಲ, ಖಾತೆನೂ ನೋಡಲ್ಲ, ನಿಮ್ಗೆ ಯಾವುದು ನೋಡಲ್ಲ, ಆರಾಮ್ಸೆ ಆಗುತ್ತೆ ಕಾಸು. ದುಡ್ಡಿದ್ದಾನೆ ದೊಡ್ಡಪ್ಪ. ಎಲ್ಲಿಂದ ದುಡ್ಡು ತರೋದೇಳೆ? ಅವರು ತರ್ಬೇಕಂದ್ರೆ ಎಲ್ಲಿಂದ ತರಬೇಕು? ಈ ಸರ್ಕಾರ ಗ್ಯಾರಂಟಿಗಳು ಕೊಟ್ಟು ಫಿನಿಶ್ ಮಾಡ್ಬಿಟ್ರು.
ಸರ್, ಇಲ್ಲಿ ಒಂದು ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಇನ್ನೊಂದು ಸರ್ಕಾರ ಸಹ ಅದೇ ರೀತಿಯಾಗಿ ಬೆಲೆ ಏರಿಕೆಯನ್ನ ಮಾಡಿರುವಂತದ್ದು. ಇಲ್ಲಿ ಕೇವಲ ಕಾಂಗ್ರೆಸ್ ಅಂತ ಅಲ್ಲ, ಬಿಜೆಪಿ ಅಂತಲ್ಲ, ಕೇಂದ್ರನೂ ಆಗಿರ್ಬೋದು ರಾಜ್ಯನೂ ಆಗಿದೆ ಬೆಲೆ ಏರಿಕೆ ಮಾಡಿರೋದ್ರಿಂದಾಗಿ ಮಾಡೋದನ್ನ ಮಾಡ್ಬಿಟ್ಟು ಅದಾದ ಬಳಿಕ ಅವ್ರವ್ರ ವಿರುದ್ಧನೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅವರು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರೋದು. ನೀನು ತಪ್ಪು ಮಾಡಿದಿರ್ಯಾ, ನಾನು ಕಳ್ಳ, ನೀನು ಕಳ್ಳ, ಇಬ್ರು ಕಳ್ಳರು, ಅದು ಬ್ಯಾಲೆನ್ಸ್ ಮಾಡ್ತಾ ಇರೋದು ಅಷ್ಟೇ. ನಾನು ಕೇಂದ್ರ ಸರ್ಕಾರನು ಕಳ್ಳನೇ, ಈ ಸರ್ಕಾರನು ಕಳ್ಳ, ಇದನ್ನೇನ ತಳ್ಬಿಡ್ಬೇಕ ಸರ್ಕಾರನ ಅಂತ ಕೇಂದ್ರದವ್ರು ಮಾಡ್ತಾ ಇರ್ತಾರೆ. ಇವ್ರೇನ್ ಮಾಡ್ತಾರೆ, ಕೇಂದ್ರದವ್ರು ಮಾಡ್ತಾ ಇರೋದು ಅಂತೇಳಿ ಜನರು ಎತ್ಕಡ್ತಾರೆ. ಇದು ಒಬ್ಬರ ಮೇಲೆ ಒಬ್ರು ಎತ್ಕೊಡ್ತಾರೆ ರಾಜಕೀಯ ವ್ಯಕ್ತಿಗಳದ ಒಂದು ಸ್ವಭಾವ.
ಸರ್, ಈಗ ಏನಾದ್ರು ಸರ್ಕಾರ ಇಳಿಕೆ ಮಾಡ್ಬೇಕು, ಇಂಥದ್ದೇ ನೀಡ್ಬೇಕು ಜನರಿಗೆ ಸೌಲಭ್ಯ ಅಂತಂದ್ರೆ ಏನನ್ನ ಹೇಳ್ತೀರಾ?
ನಾವು ಈಗ ಫಸ್ಟ್ ಗ್ಯಾರಂಟಿಗಳು ಸ್ಟಾಪ್ ಮಾಡಬೇಕು. ಯಾವ್ರವ್ರ ಕಷ್ಟ ಅವ್ರು ಮಾಡ್ತಾರ. ಆಮೇಲೆ ಈ ರೇಷನ್ ಕೊಡ್ತಾರಲ್ಲ, ಸುಮ್ಮನೆ ಏನಕ್ಕೆ ರೇಷನ್ ಕೊಡ್ಬೇಕು ಹೇಳಿ? ಆ ರೇಷನ್ ಕೊಡ್ತಾರೆ, ಮಾರ್ಕೊಳ್ತಾರೆ, ಸಾಯಂಕಾಲ ಎಲ್ಲ ಕುಡಿದು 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 ಲಿವರ್ ಹೋಗ್ತದೆ, ಕ್ಯಾನ್ಸರ್ ಬರ್ತದೆ, ಸಾಯ್ತಾರೆ. ಇವ್ರಿಗೆ ಮೊದಲನೇದು ಏನು ಮಾಡ್ಬೇಕಾಯ್ತು ಅಂದ್ರೆ ಗ್ಯಾರಂಟಿ ತೆಗೆದು ಒಂದು ಎಜುಕೇಶನ್ ಕೊಡಿ. ಎಜುಕೇಶನ್ ಎಲ್ಲರಿಗೂ ಫ್ರೀ. ಅಮ್ಮ ಹೆಲ್ತ್ ಕೊಡಿ, ಹೆಲ್ತ್ ಕೊಡಿ. ಅಮೇರಿಕಾದಲ್ಲಿ ಹೆಂಗಿದೆ ಗೊತ್ತಾ, ನೀನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬಿಟ್ರೆ ನಿಮ್ಮನ್ನ ಯಾರು ಮಾತಾಡ್ಸಲ್ಲ, ಅಮೆರಿಕದಲ್ಲಿ ಇರತಕ್ಕಂಥವ್ರು ಯಾರು ನಿಮ್ಗೇನು ಕೇಳಲ್ಲ. ಫಸ್ಟ್ ನೀನು ಕಾಯಿಲೆ ಚೆಕಪ್ ಟಕ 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 ಯಾವ ಔಷಧಿ ಬೇಕೋ ಏನು ಬೇಕೋ ಎಲ್ಲ ಹಾಕ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಏನ್ ಮಾಡ್ತಾರ, ದುಡ್ಡು ಫಸ್ಟ್ ನೀನು ಕಟ್ಬಿಡಪ್ಪ ಡಿಪಾಸಿಟು, ಆಮೇಲೆ ನೋಡೋಣ ಅಂತಾರೆ. ಹೆಲ್ತು ಎಜುಕೇಶನ್ ಎರಡು ಕೊಡ್ಲಿ, ಅವ್ರ ಕೆಲಸ ಹುಡ್ಕೊಂತಾರೆ, ಕೆಲಸ ಬಾಧೆ ಬೀಳ್ತಾರೆ, ಉಳುಮೆ ಮಾಡ್ತಾರೆ, ಇನ್ನೊಂದು ರೈತರು ಉಳುಮೆ ಮಾಡ್ತಾರೆ, ಆರಾಮಾಗಿರ್ತಾರೆ. ರೈತರಿಗೆ ಏನ್ ಮಾಡಿದರೆ ಕರೆಂಟ್ ಬಿಲ್ಲು ಒಂದಕ್ಕೆ ಡಬಲ್ ಹಾಕಿದ್ರಿ, ಕರೆಂಟ್ ಬಿಲ್ ಕಟ್ಟಬೇಕು. ಇಲ್ಲಿ ಬೆಂಗಳೂರಲ್ಲಿ ಏನ್ ಮಾಡ್ತೀರಾ, ಕರೆಂಟ್ ಬಿಲ್ಲು, ಹಾಲು, ವಾಟರ್ ಬಿಲ್ಲು, ಹಾಲು ತರಬೇಕು, ಅಲ್ಲಿಂದ ಹಾಲು ರೇಟು ರೈಸು, ಇದೆಲ್ಲ ಯಾಕೆ ಇಲ್ಲಿನ ಕಿತ್ತು ಅಲ್ಲೇ ಕೊಡೋದು? ಇದೆಲ್ಲ ನಾಟಕದ ಕಂಪನಿಗಳು. ಅವ್ರೊಂಥರ ನಾಟಕ ಮಾಡಿದ್ರೆ ಇವ್ರೊಂಥರ ನಾಟಕ. ಇದು ಸರ್ಕಾರಗಳು, ಯಾವ ಸರ್ಕಾರ ಯಾವ ಒಂದು ರಾಜಕೀಯ ವ್ಯಕ್ತಿ ಯಾರು ಒಳ್ಳೆಯವರಲ್ಲ, ಎಲ್ಲ ಭಾಳ ಅವ್ರಿಗೆ ವರ್ಡ್ಸ್ ಇಲ್ಲ, ನಾವು ಹೇಳ್ಬಾರ್ದು, ಅದು ತಪ್ಪಾಗತ್ತೆ. ನಾವೊಂದು ರೀತಿ ನೀತಿನಲ್ಲಿ ಮಾತಾಡಬೇಕು.
ಸೊ ನೋಡಿದ್ರಲ್ಲ, ಇದಿಷ್ಟು ಇಲ್ಲಿರುವಂತಹ ಜನರ ಮಾತಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರೊಂದಿಗೆ ಮತ್ತೊಂದಷ್ಟು ಸಮಸ್ಯೆಗಳ ಬಗ್ಗೆ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಸೂಪರ್ ಪ್ರೈಮೇಟ್ 9ಗೆ ಸ್ವಾಗತ. ನಾನು ಸಚಿನ್ ಹಿಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್.